ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ಮಂಡೇ ವ್ಲಾಗು. ಇದು ಮನೆ ಮಾರಾಟ ಮಾರ್ತಾರಂತೆ. ನಮ್ಮ ಮನೆ ಕೆಳಗಡೆ ಇದ್ದಾರಲ್ಲ ಅಂಕಲ್ಲು, ಅವ್ರು ಹೇಳಿದರು, ಮಂಜುನಾಥ ಅಂಕಲ್ಲು, ಇವು ಮನೆ ಮಾರ್ತಾರೆ, ತೊಗೊಳಂಗಿದ್ರೆ ತೊಗೊಳ್ಳಿ ಅಂತ. 50 ಲಕ್ಷ ಅಂತ. ಮೊದಲು 8 ಲಕ್ಷ ಅಮೌಂಟ್ ಕಟ್ಟಬೇಕಂತ, ಆಮೇಲೆ ಲೋನ್ ಮಾಡಿಕೊಡ್ತಾರಂತೆ. ಮೇಲ್ಗಡೆ 15,000 ಬಾಡಿಗೆ ಬರುತ್ತೆ, 2 ಫ್ಲೋರ್ ಇದೆ ಅಂತ ಹೇಳಿದರು. ಒಂದು ಮನೇಲಿ ನಾವಿರ್ಬೋದು, ಇನ್ನೆರಡು ಮನೆ ಬಾಡಿಗೆ ಕೊಡ್ಬೋದು ಅಂತ. ಇವರೇ ಅಂಕಲ್ಲು, ತುಂಬ ಒಳ್ಳೆ ಅಂಕಲ್ಲು, ತುಂಬ ಒಳ್ಳೆ ಮನಸ್ಸಿದೆ ಕೂಡ. ಈಗಿನ ಕಾಲದಲ್ಲಿ ಆ ಥರ ಒಳ್ಳೆ ಮನಸ್ಸಿರೋರನ್ನ ತುಂಬ ರೇರು ನೋಡೋಕೆ. ಸರಿ ಆಯಿತು ಅಂಕಲ್, ಆಮೇಲೆ ಹೇಳ್ತೀವಿ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಬಂದ್ವಿ. ಅದಾದಮೇಲೆ ಮನೆ ತುಂಬ ಚಿಕ್ಕದಾಯಿತು. ಅಕ್ಕ, ನಮ್ಮ ಅಕ್ಕನ ನೋಡ್ತಾ ಇದ್ದಿದ್ದು, ನಮ್ಮ ಅಕ್ಕ ಮನೆ ತುಂಬ ಚಿಕ್ಕದಾಯಿತು ಬೇಡ ಅಂತ ಅಂದು. ನೋಡಿ ಈ ಸ್ಯಾರಿ, ಇದು ಅಕ್ಕಂದು, ತುಂಬ ಚೆನ್ನಾಗಿದೆ, ಕಾಟನ್ನು. ಇದು ನಮ್ಮ ದೊಡ್ಡಮ್ಮನ ಕೊಡಿಸಿರೋದು. ಫಸ್ಟ್ ಟೈಮ್ ನಮ್ಮ ದೊಡ್ಡಮ್ಮನಿಗೆ ನಾನು ಫಸ್ಟ್ ಟೈಮ್ ಕೊಡಿಸಿರೋ ಸ್ಯಾರಿ. ನಮ್ಮ ಮನೆಗೆ ಬಂದಿದ್ದರು 1 ವೀಕ್ ನಮ್ಮ ಮನೇಲಿ ನಮ್ಮ ಅಕ್ಕನ ಮಗ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರು ಬಂದಿದ್ದರು. ಧನು ಮತ್ತು ದೊಡ್ಡಮ್ಮ ಇಬ್ಬರು ಬಂದಿದ್ದರು. 1 ವೀಕ್ ಇದ್ದರು ನಮ್ಮ ಮನೇಲಿ. ನಾನು ಮದುವೆ ಆದಮೇಲೆ ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದು 1 ವೀಕ್ ಇದ್ದಿದ್ದು. ಅದರಲ್ಲೂ ನನ್ನ ಇದರಲ್ಲಿ ನಾನು ಫಸ್ಟ್ ಟೈಮ್ ಕೊಡಿಸಿರೋ ಸ್ಯಾರಿ ನಮ್ಮ ದೊಡ್ಡಮ್ಮನಿಗೆ. ತುಂಬ ಅಂದರೆ ತುಂಬಾ ಖುಷಿ ನನಗೆ ಅವ್ರು ಈ ಸ್ಯಾರಿ ಕೊಡಿಸಿರೋದು. ನಮ್ಮ ಅಕ್ಕನ ಮಗನಿಗೆ ಬಟ್ಟೆ ಕೊಡಿಸಿದೆ, ಇವ್ರಿಗೆ ಸ್ಯಾರಿ ಕೊಡಿಸಿದೆ. ನಮ್ಮ ದೊಡ್ಡಮ್ಮ ನಾವು ಚಿಕ್ಕ ಹುಡುಗರಿದ್ದಾಗ ಸ್ಕೂಲ್ಗೆ ಹೋಗಿ ಟೈಮ್, ಸ್ಕೂಲ್ ರಜಾ ಬತ್ತು ಅಂದರೆ ಕರ್ಕೊಂಡು ಬಂದು ಡ್ರೆಸ್ಗಳು, ಸ್ಲಿಪ್ಪರ್ ಬೇಜಾನು ಕೊಡಿಸಿದ್ದಾರೆ ನಮಗೆ. ಆಟ ಸಾಮಾನುಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಸ್ಲಿಪ್ಪರ್ಸ್ಗಳಾಗಿರ್ಬೋದು ತುಂಬ ಕೊಡಿಸಿದ್ದಾರೆ. ಅದರಲ್ಲಿ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಕೊಡಿಸಿರೋದು ದೊಡ್ಡಮ್ಮನಿಗೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಅದು ಕಡಿಮೆದೇ ಆಗಲಿ ಜಾಸ್ತಿದೇ ಆಗಲಿ, ಫಸ್ಟ್ ಟೈಮ್ ಕೊಡಿಸೋದ್ರಲ್ಲಿರೋ ಖುಷಿ ಇನ್ಯಾವುದ್ರಲ್ಲೂ ಇರಲ್ಲ. ಅದಕ್ಕೆ ನಮ್ಮ ದೊಡ್ಡಮ್ಮಂಗೆ ಹೇಳಿದ್ದೀನಿ, ಅಕ್ಕಂಗೆ ಕೊಡಬೇಡ, ನೀನೇ ಹೊಲ್ಸ್ಕೊ ಅಂತ. ಇನ್ನೂ ಬ್ಲೌಸು ಹೊಲ್ಸಿಲ್ಲ. ತುಂಬ ಸ್ಮೂತಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದು ದೊಡ್ಡಮ್ಮನೇ ಇಷ್ಟಪಟ್ಟು ಎತ್ಕೊಂಡಿದ್ದು, ಕಲ್ಲರು ಅಷ್ಟೇ ಚೆನ್ನಾಗಿದೆ. ಇದು ದೊಡ್ಡಮ್ಮಂಗೆ ನಾನು ಫಸ್ಟ್ ಟೈಮ್ ಕೊಡಿಸಿರೋದು. ಇದು ಬಂದು ಎರಡು ದೊಡ್ಡಮ್ಮಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಸ್ಯಾರಿಗಳು. ನೋಡಿ ಇದು ಶೈನಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಉಟ್ಕೊಂಡ್ರೆ. ಇದು ನಮ್ಮ ಅಕ್ಕನ ಮದುವೆಲ್ಲ ಉಟ್ಕೊಂಡಿದ್ರು ದೊಡ್ಡಮ್ಮ. ಇದು ಬಂದು ನಮ್ಮ ದೊಡ್ಡಮ್ಮನ ಸ್ಯಾರಿ, ನಮ್ಮ ಬೀಗರು ಕೊಡಿಸಿರೋದು, ದೊಡ್ಡಮ್ಮನ ಬೀಗರು ಅಕ್ಕನ ಮದುವೆಯಲ್ಲಿ ಅವರು ಭಾವನ ಕಡೆಯವ್ರು ಉಡ್ಸಿರೋದು ಇದು.
ಇದು ಅಷ್ಟೇ, ಎರಡು ದೊಡ್ಡಮ್ಮಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಕ್ಲಾತು ಅಷ್ಟೇ ತುಂಬ ಸಾಫ್ಟಾಗಿದ್ದಾವೆ. ಕಲರ್ಸ್ ಇರ್ಬೋದು, ಡಿಸೈನ್ ಆಗಿರ್ಬೋದು, ನನಗೆಲ್ಲದಕ್ಕಿಂತ ನೋಡಿ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ನೋಡಿ ಈ ಸ್ಯಾರಿ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕಲ್ಲರು, ದೊಡ್ಡ ಬಾರ್ಡ್ರು, ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಒಬ್ಬರೇ ಬೇಕಾದ್ರೆ ವೇರ್ ಮಾಡ್ಬೋದು ಸ್ಯಾರಿಗೆ, ಇಬ್ಬರು ಬೇಕು ಅನ್ನೋದು ಅವಶ್ಯಕತೆಯೇ ಇಲ್ಲ. ಒಂದಲ್ಲ ಒಂದಿನ ನಾನೇ ಎಸ್ಕೇಪ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಕೊಟ್ಬಿಡ್ತಾರೆ, ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ. ನಮ್ಮ ದೊಡ್ಡಮ್ಮ ಕೊಡಲ್ಲ ಅಂತ ಅನ್ನೋದಿಲ್ಲ, ಮುಖ ಒಂಥರ ಸಿಂಡ್ರಿಸ್ಕೊಳ್ಳೋದಿಲ್ಲ, ಮತ್ತು ಇದೇನೂ ಇಲ್ಲ. ಕೊಡು ದೊಡ್ಡಮ್ಮ ಚೆನ್ನಾಗಿದೆ ಅಂದರೆ ಸಾಕು, ಆಯ್ತು ಎತ್ಕೋಗವ್ವ. ಅವರಲ್ಲಿ ಈ ಗುಣ ನನಗೆ ತುಂಬಾ ಇಷ್ಟ. ಏನೇ ಆಗಲಿ ಪ್ರತಿಯೊಂದು ಏನೇ ಕೇಳಿದ್ರು ಟಕ್ಕಂತ ಕೊಟ್ಬಿಡ್ತಾರೆ, ಹಿಂದೆ ಮುಂದೆ ಏನೂ ಯೋಚನೆ ಮಾಡಲ್ರು. ಬೇಕಾದ್ರೆ ಇವಾಗೂ ಕೇಳಿ ನಾನು ಕೊಡು ಅಂತ ಕೊಟ್ಬಿಡ್ತಾರೆ. ಬಟ್ ಅವ್ರು ಕೊಟ್ಬಿಡ್ತಾರೆ ಅಂತಲೇ ನಾನು ಹೇಳಲ್ಲ, ಸುಮ್ಮನೆ ಅವರೇ ಉಟ್ಕೊಳ್ಳಿ, ನಾ ಏನು ಉಟ್ಕೊಳ್ಳಲ್ಲ, ಡ್ರೆಸ್ ಹಾಕ್ಕೊತೀವಿ, ಅವರೇ ಉಟ್ಕೊಳ್ಳಿ. ಒಂದಿನನೂ ಉಟ್ಕೊಂಡಿಲ್ಲ ಈ ಸ್ಯಾರಿನ ಅವರು, ಹೆಂಗೆ ತಂದಿದ್ದಾರೆ ಹಾಗೆ ಇದೆ. ಇದು ಅಷ್ಟೇ ದೊಡ್ಡಮ್ಮನ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕಲ್ಲರ್ಸೇ ಆಗಿರ್ಬೋದು, ಡಿಸೈನ್ಸೇ ಆಗಿರ್ಬೋದು, ನೋಡಿ ಎಲ್ಲ ಶೈನಿಂಗ್ ಶೈನಿಂಗ್ ಇದೆ. ಇದು ಮಾತ್ರ ಅಕ್ಕಂದು ಈ ಸ್ಯಾರಿ. ಈ ಸ್ಯಾರಿ ನಮ್ಮ ಅಕ್ಕಂದು ಮದುವೆ ಸ್ಯಾರಿ, ನಮ್ಮ ಭಾವ ಕಡೆಯವರು ಉಡ್ಸಿರೋದು ಮದುವೆಲಿ. ಚೌಟ್ರಿನಲ್ಲಿ ಮದುವೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಹೆಣ್ಣಿನ ಕಡೆಯವ್ರು ಮದುವೆ ಮಾಡಿದ್ರೆ ಗಂಡಿನ ಕಡೆ ಮನೆಗೆ ಕರ್ಕೊಂಡು ಹೋಗ್ತಾರೆ, ಗಂಡಿನ ಕಡೆಯವ್ರು ಮದುವೆ ಮಾಡಿದ್ರೆ ಹೆಣ್ಣಿನ ಕಡೆ ಮನೆಯವ್ರಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಅಕ್ಕನ ಮದುವೆಲಿ ನಾವೇ ಮದುವೆ ಮಾಡಿಕೊಟ್ಟಿದ್ದು ಹೆಣ್ಣಿನ ಕಡೆಯವರು. ಆವಾಗೆಲ್ಲ ರಿಸೆಪ್ಷನ್ನು ಮುಹೂರ್ತ ಎಲ್ಲ ಮುಗಿಸಿ ಗಂಡಿನ ಮನೆಗೆ ಹೋಗ್ಬೇಕಾದ್ರೆ ಈ ಸ್ಯಾರಿನ ಹಾಕ್ಕೊಂಡು ಹೋಗಿದ್ಲು, ನಮ್ಮ ಭಾವ ಮನೆಗೆ ಹಾಕ್ಕೊಂಡು ಹೋಗಿದ್ಲು. ಚೌಟ್ರಿಯಿಂದ ಮನೆಗೆ ಹೋಗ್ಬೇಕಾದ್ರೆ ಇದು ನಮ್ಮ ಭಾವರೇ ಕೊಡಿಸಿದ್ದು. ನೋಡಿ ಚೆನ್ನಾಗಿದೆ, ಮರೂನ್ ಕಲರ್ ಆ್ಯಂಡ್ ಗೋಲ್ಡು ಚೆನ್ನಾಗಿದೆ ಕಾಂಬಿನೇಷನ್. ಇದು ಅಷ್ಟೇ ಮೋಸ್ಟ್ ಮೆಮೊರಿಬಲ್ ಸ್ಯಾರಿ ನಮ್ಮ ಅಕ್ಕಂದು. ಇದು ಅವಳು ಬೀಗರೂಟದ ದಿನ ವೇರ್ ಮಾಡಿದ್ಲು. ಇದು ಮದುವೆ ಸ್ಯಾರಿನೇ, ಬೀಗರೂಟದ ದಿನ ವೇರ್ ಮಾಡಿದ್ಲು. ತುಂಬ ಚೆನ್ನಾಗಿದೆ ಸ್ಯಾರಿ ಎಲ್ಲ ಹಿಂಗೆ ವರ್ಕಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಬ್ಯೂಟಿಫುಲ್ ಮೆಮೊರೀಸ್ ಅಂತ ಹೇಳ್ಬೋದು ಇದನ್ನು. ಈ ಸ್ಯಾರಿ ಅವಳ ಮದುವೆ ರಿಸೆಪ್ಷನ್ ಸ್ಯಾರಿ ಇದು. ಆವಾಗೆಲ್ಲ ಅವಳ ಮದುವೆ ಟೈಮಲ್ಲೆಲ್ಲ ಇದೇ ಟ್ರೆಂಡಿಂಗು, ಈ ಕಲರ್ ಸ್ಯಾರಿನೇ ಟ್ರೆಂಡಿಂಗು. ಯಾರು ನೋಡಿದ್ರು ರಿಸೆಪ್ಷನ್ಗೆ ಇದೇ ಹಾಕ್ಕೊತಾಯಿದ್ರು, ಫೋಟೋಗೆಲ್ಲ ಎದ್ದು ಕಾಣಿಸುತ್ತೆ ಅಂತ. ಅದು ರಿಸೆಪ್ಷನ್ ಸ್ಯಾರಿ ಇದು. ನಮ್ಮ ಅಕ್ಕಂದು ಮೋಸ್ಟ್ ಮೆಮೊರೇಬಲ್ ಸ್ಯಾರಿ ಅಂತಲೇ ಹೇಳ್ಬೋದು ಇದನ್ನು. ರಾಮ ಗ್ರೀನು ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಬಾರ್ಡ್ರು ಮತ್ತು ಬ್ಲೂ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಇನ್ನೊಂದು ಅವಳು ಮೆಮೊರಿಯಬಲ್ ಸ್ಯಾರಿ ಅಂತ ಹೇಳಿದರೆ ಇದು ನೋಡಿ. ಈ ಸ್ಯಾರಿ ಮದುವೆ ಮುಹೂರ್ತದ ಸ್ಯಾರಿ ಇದು. ಅಂದರೆ ಮುಹೂರ್ತಕ್ಕೂ ಮತ್ತು ರಿಸೆಪ್ಷನ್ಗೆ ಎರಡಕ್ಕೂ ಒಂದೇ ಆಗೋಯ್ತು, ಒಂದೇ ಕಲರ್ ಆಗೋಯ್ತು. ಬಟ್ ಇದು ನಮ್ಮ ಸೋದರತ್ತೆ ಕೊಡಿಸಿದ್ದು. ನಮ್ಮ ಕಡೆ ಎಲ್ಲ ಸೋದರತ್ತೆನೇ ಕೊಡಿಸ್ಬೇಕು ಮದುವೆ ಮುಹೂರ್ತಕ್ಕೆ ಅಂತ ನಮ್ಮ ಸೋದರತ್ತೆ ಕೊಡಿಸಿದ್ರು. ಬಟ್ ಅವ್ರು ಇವ್ರು ರಿಸೆಪ್ಷನ್ಗೆ ತಂದಿರೋದು ಮತ್ತು ಇವ್ರು ಮುಹೂರ್ತಕ್ಕೆ ತಂದಿರೋದು ಇಬ್ರಿಗೂ ಗೊತ್ತಿಲ್ಲ ಕಲರ್ ಒಂದೇ ಅಂತ. ಬಟ್ ಇದು ಚೆನ್ನಾಗಿದೆ ಅಂತ ತಂದ್ಬಿಟ್ಟಿದ್ದಾರೆ ನಮ್ಮ ಅತ್ತೆ. ಬಟ್ ನಾವು ರಿಸೆಪ್ಷನ್ಗೆ ಆ ಥರ ತಂದ್ಬಿಟ್ಟಿದ್ವಿ, ಇಬ್ರಿಗೆ ಗೊತ್ತಿಲ್ದಿರ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ತಂದಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಹಾಕ್ಕೊಂಡಿದ್ಲು. ಫೋಟೋಗೆಲ್ಲ ಎರಡು ಫೋಟೋ, ಎರಡು ಮುಹೂರ್ತಕ್ಕೆ ರಿಸೆಪ್ಷನ್ ಫೋಟೋಗೆ ಎರಡಕ್ಕೂ ಒಂದೇ ಕಲರ್ ಆಗಿಬಿಟ್ಟಿದೆ ಪಾಪ. ಈ ಸ್ಯಾರಿ ಬಂದು ಅಕ್ಕಂದು, ಅವ್ರ ಆಫೀಸ್ ಪೂಜೆಗೆ ಅಂತಲೇ ಹೊಲಿಸ್ಕೊಂಡಿದ್ಲು. ಇದೂ ಅಷ್ಟೇ ಅಕ್ಕಂದು ಆಫೀಸ್ ಪೂಜೆಗೆ ಅಂತ ಹೊಲಿಸ್ಕೊಂಡಿರೋದು ನೋಡಿದ್ದು. ದಸರಾ ಪೂಜೆಗೆಲ್ಲ ಉಟ್ಕೊಂಡು ಹೋಗ್ಬೇಕಂತ ಅವಳು ಪ್ರತಿ ವರ್ಷನೂ ಒಂದೊಂದು ಸ್ಯಾರಿ ಹೊಸ ಹೊಸ ಸ್ಯಾರಿಗಳು ತೊಗೊಂಡು ವೇರ್ ಮಾಡ್ಕೊಂಡು ಹೋಗ್ತಾಳೆ ಆಫೀಸ್ ಪೂಜೆಗೆ. ಈ ಥರ ನನಗೂ ಕೊಡಿಸಿದ್ದಾಳೆ ಅಕ್ಕ. ಇವಳದು ರೆಡ್ ಆ್ಯಂಡು ಯೆಲ್ಲೋ ಕಾಂಬಿನೇಷನು, ನಂದು ಪಿಂಕ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನು. ಒಂದೇ ಪ್ರೈಸು, ಒಂದೇ ಡಿಸೈನು, ಆದರೆ ಕಲರ್ ಮಾತ್ರ ಬೇರೆ. ಅಕ್ಕನೇ ಕೊಡಿಸಿರೋದು ನನಗೂ. ಇಬ್ರದ್ದು ಒಂದೇ ಡಿಸೈನು, ಒಂದೇ ಪ್ರೈಸ್ ಸ್ಯಾರಿ, ಕಲರ್ ಕಲರ್ ಬೇರೆ. ನನಗೂ ಕೊಡಿಸಿದ್ದಾಳೆ ಅಕ್ಕ. ಅವಳಿಗೊಂದು ನನಗೊಂದು, ಇಬ್ರದ್ದು ಒಂದೇ ಥರ, ಆದರೆ ಕಲರ್ ಮಾತ್ರ ಚೇಂಜ್. ನೋಡಿ ಇಲ್ಲಿ ದೊಡ್ಡಮ್ಮನ ಸೀರೆ ನಾನು ಆಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿದೆ ಅವ್ರದ್ದು ಕಲೆಕ್ಷನ್ ಮಾತ್ರ. ಕಲರೇ ಆಗಿರ್ಬೋದು, ಎಲ್ಲ ಸ್ಮೂತ್ ಸ್ಮೂತ್ ಮೆಟೀರಿಯಲ್ಲು ಚೆನ್ನಾಗಿದ್ದಾವೆ ನೋಡಿ. ಈ ಥರ ಪ್ರಿಂಟೆಡ್ ಬಂದಿದೆ. ತುಂಬ ಅಂದರೆ ತುಂಬ ಉಟ್ಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ನೋಡಿ. ಇದು ದೊಡ್ಡಮ್ಮಂದೇ ಸ್ಯಾರಿ. ಯಾವುದೇ ಆಗಲಿ ಬಡ್ರ ಬಡ್ರ ಅಂತಾರಲ್ಲ, ಆ ಥರ ಏನೂ ಇಲ್ಲ. ತುಂಬ ಸಾಫ್ಟಾಗಿ ಚೆನ್ನಾಗಿದ್ದಾವೆ ಸ್ಯಾರಿಗಳು. ಕಲ್ಲರೇ ಆಗಿರ್ಬೋದು, ಮತ್ತು ಕ್ಲಾತೇ ಆಗಿರ್ಬೋದು, ಡಿಸೈನ್ಸೇ ಆಗಿರ್ಬೋದು, ನನಗೆಲ್ಲ ಇಷ್ಟ ನಮ್ಮ ದೊಡ್ಡಮ್ಮನ ಸ್ಯಾರಿನಲ್ಲಿ. ಇದು ಅಷ್ಟೇ ಅಕ್ಕಂದು, ಇದು ಅಷ್ಟೇ ಆಫೀಸ್ ಪೂಜೆಗೆ ಅಂತ ತೊಗೊಂಡಿದ್ದು ಇದನ್ನು. ಇದು ದೊಡ್ಡಮ್ಮಂದು ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡ್ರು. ಇದೆಲ್ಲ ಆಗಿನ ಕಾಲದ್ದು, ತುಂಬ ಸ್ಮೂತಾಗಿ ತುಂಬ ಶೈನಿಂಗು ಚೆನ್ನಾಗಿದೆ ನೋಡಿ. ಆಗಿನ ಕಾಲದಲ್ಲಿ ತೊಗೊಂಡು ಇನ್ನೇನು 20, 30, 40 ವರ್ಷ ಆಗಿರ್ಬೋದು ಅವ್ರ ಮದುವೆ ಟೈಮಲ್ಲಿ ತೊಗೊಂಡಿರೋದೇನೋ. ನೋಡಿ ಇನ್ನೂ ಎಷ್ಟು ಚೆನ್ನಾಗಿ ಶೈನಿಂಗ್ ಹೊಳೀತಿದ್ದಾವೆ ಸ್ಯಾರಿಗಳು. ಆಗಿನ ಸ್ಯಾರಿಗಳೇ ಬೇರೆ, ಈಗಿನ ಸ್ಯಾರಿಗಳೇ ಬೇರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನೂ ಇದ್ದಾವೆ, ಎಲ್ಲ ಜೋಡಿಸ್ಬೇಕು, ಜೋಡಿಸ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಇಷ್ಟು ಅಕ್ಕಂದು ಮತ್ತು ದೊಡ್ಡಮ್ಮನ ಸ್ಯಾರಿ ಕಲೆಕ್ಷನ್. ಇನ್ನೂ ತುಂಬ ಬೇಜಾನಿದ್ದಾವೆ ನೋಡಿ. ನನ್ನ ತಾಯಿ ಸಮಾನ ನಮ್ಮ ದೊಡ್ಡಮ್ಮ. ನನಗೆ ಹೇಳ್ಕೋಬೇಕು ಅಂದರೆ ನಮ್ಮ ಅಕ್ಕ ನಮ್ಮ ದೊಡ್ಡಮ್ಮ ಇಬ್ಬರೂ ನನ್ನ ತಾಯಿ ಸಮಾನ. ನನ್ಗೆ ಅವ್ರಿಗೆ ನಾನು ಸ್ಯಾರಿ ಕೊಡಿಸಿದ್ದು ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡಿ ಇನ್ನೂ ಬ್ಲೌಸ್ ಹೊಲ್ಸಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ.
ನೋಡಿ, ಇದನ್ನು ಅಷ್ಟೇ ದೊಡ್ಡಮ್ಮಂದು. ಎಷ್ಟು ಚೆನ್ನಾಗಿದೆ ನೋಡಿ, ಮೆಂತ್ಯ ಮತ್ತು ಆರೆಂಜ್ ಕಲರು ಸಖತ್ತಾಗಿದೆ ಮಾತ್ರ ಸ್ಯಾರಿ. ಅದಕ್ಕೆ ನಮ್ಮ ದೊಡ್ಡಮ್ಮನ ಸ್ಯಾರಿ ಕಲೆಕ್ಷನ್ ಅಂದರೆ ನಂಗೆ ತುಂಬ ಇಷ್ಟ. ಅದಾದಮೇಲೆ ಇದು ಒಂದು ಕಾಟನ್ ಸ್ಯಾರಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಇದು DK ಕೊಟ್ಟಿರೋದು, DK Suresh, DK Shivakumar ಕೊಟ್ಟಿರೋ ಸ್ಯಾರಿ ಎಷ್ಟು ಚೆನ್ನಾಗಿದೆ ನೋಡಿ. DK Shivakumar Kanakapura taluk ಎಲ್ಲರಿಗೂ ಮನೆ ಮನೆಗೆ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅಷ್ಟು ಜನಕ್ಕೂ ಸ್ಯಾರಿ ಕೊಟ್ಟಿದ್ದರು. ನನಗೂ ಕೊಟ್ಟಿದ್ದಾರೆ, ನನ್ನ ಮನೇಲೂ ಇದೆ. ಇದು ದೊಡ್ಡಮ್ಮಂಗೆ ಕೊಟ್ಟಿರೋ ಸ್ಯಾರಿ. ಆಯ್ತು ಸಿದ್ದು.
ಫಸ್ಟ್ ಮೊಳೆ ಹೊಡಿಬೇಕು, ಕೀಳ್ಬೇಕು.
ಸಿದ್ದು ಮತ್ತು ಭಾವ ಅದೇ ಪಾತ್ರೆ ಸ್ಟ್ಯಾಂಡೆಲ್ಲ ಹಾಕೋದಕ್ಕೆ ಮೊಳೆ ಹೊಡಿತಾಯಿದ್ರು. ಸಿದ್ದುನು ಬಂದಿದ್ದರು. ಅದೆಲ್ಲ ಆದಮೇಲೆ TV ನೋಡ್ಕೊಂಡು ಬರೋಣ ಅಂತ ನಾನು, ಸಿದ್ದು, ಅಕ್ಕ, ಭಾವ, ದೊಡ್ಡಮ್ಮ, ಐಕ್ಯ, ಧನು ಇಷ್ಟು ಜನ ಹೋಗ್ತಾಯಿದ್ದೀವಿ. ಅವ್ರು ಮುಂದೆ ಹೋಗ್ತಾಯಿದ್ದಾರೆ, ನಾವು ಹಿಂದೆ ಬೈಕಲ್ಲಿ ಹೋಗ್ತಾಯಿದ್ದೀವಿ. ನೋಡಿ ಅಲ್ಲಿ ಗಾಡಿ ಮೇಲೆ ಗೌಡ್ರು ಅಂತ ಬರ್ಸಿದ್ದಾರೆ ನಮ್ಮ ಭಾವ. ಅವರು ಮುಂದೆ ಹೋಗ್ತಿದ್ದಾರೆ, ನಾವು ಹಿಂದೆ ಹೋಗ್ತಾಯಿದ್ದೀವಿ. ಫಸ್ಟು ಫೈ ಇದಕ್ಕೆ ಹೋಗ್ಬಿಟ್ಟು ಬಂದಿದ್ವಿ. ಅಲ್ಲಿ ನೋಡ್ಕೊಂಡು ಬಂದು ಬ್ಯಾಕ್ ಇದ್ರಲ್ಲಿ ಇಕ್ಕಿದ್ದೀವಿ, ಹೋಲ್ಡಲ್ಲಿ ಇಕ್ಕಿದ್ದೀವಿ. ಈಗ ಗಿರಿಯಾಸ್ಗೆ ಹೋಗಿ ಒಂದು ಸಲ ನೋಡ್ಕೊಬರೋಣ, ಇಲ್ಲಿ ಎಲ್ಲ ಪ್ರೈಸ್ ಹೇಗಿದೆ, TV ಎಲ್ಲ ಹೇಗಿದೆ ನೋಡ್ಕೊಬರೋಣ ಅಂದ್ಬಿಟ್ಟು ಇವಾಗ ಗಿರಿಯಾಸ್ಗೆ ಹೋಗ್ತಾಯಿದ್ದೀವಿ. ಕೊಡಿಗೆಹಳ್ಳಿ ಗೇಟು ಸಿಗ್ನಲ್ ಇದೆಯಲ್ಲ ಗಿರಿಯಾಸು, ಅಲ್ಲಿ ಹೋಗ್ತಾಯಿದ್ದೀವಿ ನೋಡ್ಕೊಬಂದ್ಬಿಡೋಣ ಅಂತ. ಅಲ್ಲೊಂದು ನೋಡಿ ಇಟ್ಟಿದ್ದೀವಿ, 36.5, 37,000 ಹೇಳಿದ್ದಾರೆ. ನೋಡೋಣ, ಇಲ್ಲೊಂದು ಸಲ ನೋಡಿಬಿಟ್ಟು ಟ್ರೈ ಮಾಡಿಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಇದ್ದೀವಿ. ನೋಡಿ ಬಂದ್ವಿ ಇವಾಗ ಗಿರಿಯಾಸ್ಗೆ. ಇದು ಕೊಡಿಗೆಹಳ್ಳಿ ಗೇಟು ಸಿಗ್ನಲಲ್ಲೇ ಇದೆ ಅಂಗಡಿ, ಶೋರೂಮು.
ಐಕ್ಯ ಆನ್ ಮಾಡಿದ ತಕ್ಷಣ ಅಣ್ಣ ಆಯ್ ಮಾಡೋ.
ಅಕ್ಕಗೆ ಭಾವಗೆ ಇಲ್ಲಿರೋದು ಯಾವುದೂ ಇಷ್ಟ ಆಗಿಲ್ಲ. ಒಂದು ಹೈಯರ್ ನೋಡಿದ್ವಿ 30,000ಗೆ, ಅವ್ರಿಗೆ ಯಾಕೋ ಇಷ್ಟ ಆಗಿಲ್ಲ. ಅಲ್ಲಿ ನೋಡಿರೋದೇ ತೊಗೊಳ್ಳೋಣ ಅಂದ್ಬಿಟ್ಟು ಮತ್ತೆ ಫೈಗೆ ಹೋದ್ವಿ ಅಲ್ಲಿ ಎಣ್ಣೂರ ಹತ್ರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. Thank you for watching. Love you all. Take care. Bye.